ಮೆಲ್ಕಾರ್ ಟು ತೊಕ್ಕೊಟ್ಟು ಮಾರ್ಗವಾಗಿ ಮಂಗಳೂರಿಗೆ ಬರುವ ಪ್ರಯಾಣಿಕರಿಗೆ ಭಯ ಕಾಡುತ್ತಿದೆ. ಇತ್ತೀಚೆಗೆ ಮಂಗಳೂರಿನ ಮೂರು ಅಪಘಾತಗಳ ಬಳಿಕ ಮಕ್ಕಳು ಮನೆಯಿಂದ ದ್ವಿಚಕ್ರ ವಾಹನದಲ್ಲಿ ಹೊರಡುವಾಗ ಮನೆಯವರು ದೈವದೇವರಿಗೆ ಕೈ ಮುಗಿಯುವ ಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಎರಡು ವರ್ಷಗಳ ಹಿಂದೆ ಡಾಮರೀಕರಣಗೊಂಡ ರಸ್ತೆ ಹೊಂಡಗಳಿಂದ ತುಂಬಿದ್ದು, ದ್ವಿಚಕ್ರ ವಾಹನವಾಲರು ಪ್ರಾಣವನ್ನು ಕೈಯಲ್ಲಿ ಹಿಡಿದುಕೊಂಡು ಹೋಗುವ ಸ್ಥಿತಿ ನಿರ್ಮಾಣವಾಗಿದ್ದು, ಗುರುವಾರ ತೇಪೆ ಹಚ್ಚುವ ಕಾರ್ಯ ನಡೆಯುತ್ತಿದೆ. ಮುಡಿಪುವಿನಿಂದ ದೇರ್ಲಕಟ್ಟೆ ತಲುಪುವ ಮಧ್ಯೆ ಕಂಬಳಪದವು ಇನ್ಫೋಸಿಸ್ ಬಳಿ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ದೇರಳಕಟ್ಟೆಯಿಂದ ಮಾಡೂರಾಗಿ ಮಂಗಳೂರಿಗೆ ಹೋಗುವ ವಾಹನವಾಲರು ಪ್ರಾಣಕ್ಕೂ ಸಂಚಕಾರವಾಗುವ ರೀತಿ ರಸ್ತೆ ಹೊಂಡಗುಂಡಿಗಳಿಂದ ತುಂಬಿದೆ. ನಡಾರು, ಮಾಡೂರು, ಎಲೋಷಿಯಸ್ ಬಳಿ ರಸ್ತೆಯಲ್ಲಿ ಚಿಕ್ಕ ಮಳೆ ಬಂದರೆ ಸಾಕು ಕಂಬಳ ಗದ್ದೆಯ ಸ್ಥಿತಿ ನಿರ್ಮಾಣವಾಗುತ್ತಿದೆ. ಎರಡು ವರ್ಷದಲ್ಲಿ ಈ ರೀತಿ ರಸ್ತೆ ಕೊಚ್ಚಿದ್ದು ಹೋಗಲು ಮಳೆಯ ತೀವ್ರತೆ ಕಾರಣವೋ, ಚರಂಡಿ ಇಲ್ಲದ ವೈಜ್ಞಾನಿಕ ಕಾಮಗಾರಿಯೋ ಅಥವಾ ಕೆಲಸ ಕಳಪೆಯೋ ಎಂಬ ಪ್ರಶ್ನೆ ಮೂಡುತ್ತಿದೆ. ಏನೇ ಆಗಲಿ, ಬಿಸಿಲು ಬಂದಿದೆ, ತಕ್ಷಣ ನಾಲ್ಕೈದು ತಂಡ ರಸ್ತೆ ರಿಪೇರಿಗೆ ಮುಂದಾಗಬೇಕಾಗಿದೆ.